ಶೇರ್ ಮಾರ್ಕೆಟ್ ಮ್ಯಾಗ ಹೋಗುತ್ ಮುಂದ್ರೆ ಎಲ್ಲರೂ ರೊಕ್ಕ ಮಾಡ್ತಾರೆ. ಖರೆ ಶೇರ್ ಮಾರ್ಕೆಟ್ ಕೆಳಗೆ ಬರುತ್ ಮುಂದೆ ಹೆಂಗೆ ರೊಕ್ಕ ಮಾಡೋದು ಮತ್ತು ಏನು ಮಾಡೋದಂತ ಭಾಳ ಮಂದಿಗೆ ತಿಳಿಯಂಗಿಲ್ಲ, ಅಂಜಿ ಮಾರ್ಕೆಟನ್ನು ಬಿಟ್ಬಿಡ್ತಾರೆ. ವೀಕ್ಷಕರೇ, ನಾ ವೈಭವ್ ಪಾಟೀಲ್. ಇವತ್ತಿನ ಈ ವಿಡಿಯೋನಾಗ ನಾವು ಸ್ಟಾಕ್ ಮಾರ್ಕೆಟ್ ಬೀಳುತ್ ಮುಂದೆ ಏನು ಮಾಡ್ಬೇಕಂತ ಐದು ಪಾಯಿಂಟ್ಗಳನ್ನು ಕಲಿಯೋನು. ನೋಡ್ರಿ, ಒಂದನೇ ಪಾಯಿಂಟ್ ಏನಂತಂದ್ರೆ ಥಿಂಕ್ ಲೈಕ್ ಅನ್ ಓನರ್ ಅಂತಂದ್ರೆ ಒಂದು ಎಕ್ಸಾಂಪಲ್ ನಾವು ತಿಳ್ಕೊಳ್ಳೋನು. ನೀವು ರಿಲಯನ್ಸ್ ಸ್ಟಾಕನ್ನು ಬಾಯ್ ಮಾಡಿರಿ ಅಂತ ತಿಳ್ಕೊರಿ. ಇವತ್ತು ರಿಲಯನ್ಸ್ ಸ್ಟಾಕ್ ಬಾಯ್ ಮಾಡಿರಿ, ತಪ್ಪಿ ನಾಳೆ ಏನ್ರ ರಿಲಯನ್ಸ್ ಸ್ಟಾಕ್ ಐದು ಪರ್ಸೆಂಟ್ ಬಿತ್ತು ಅಂತ ತಿಳ್ಕೊರಿ. ಐದು ಪರ್ಸೆಂಟ್ ಬೀಳಾನ ನಾವು ಏನು ಮಾಡ್ತೀವಿ, ರಿಟೇಲ್ ಇನ್ವೆಸ್ಟರ್ಸ್ ಅಂಜಿ ಅದ್ರಾಗಿಂದ ಎಕ್ಸಿಟ್ ತೊಗೊಂಡ್ಬಿಡ್ತೀವಿ. ಯಪ್ಪ ರೊಕ್ಕ ಹಾಕಿನಿ ಒಂದೇ ದಿನನೇ ಐದು ಪರ್ಸೆಂಟ್ ಬಿತ್ತು ಎಲ್ಲ ಲಾಸ್ ಆಗತೈತಿ ಅಂತ ಎಕ್ಸಿಟ್ ಆಗ್ಬಿಡ್ತೀವಿ. ಖರೆ ಅದ ಮುಖೇಶ್ ಅಂಬಾನಿ ಅವ್ರು ಎಕ್ಸಿಟ್ ಆಗ್ತಾರೇನ್ರಿ ಅವ್ರದ್ದು ಕಂಪ್ನಿನಾಗಿಂದ? ಒಟ್ಟ ಆಗಂಗಿಲ್ಲ ರೀ ಅವ್ರು. ನೀವು ಯಾವಾರೇ ಕೇಳಿರಿ ಸ್ಟಾಕ್ ಭಾಳ ಬಿದ್ದೈತ ನನ್ನ ಪ್ರಮೋಟರ್ಸ್ ಎಕ್ಸಿಟ್ ಆಗತ್ತಾರಂತ. ಬರೀ ಇನ್ವೆಸ್ಟರ್ಸ್, ರಿಟೇಲ್ ಇನ್ವೆಸ್ಟರ್ಸ್ ಅಷ್ಟೇ ಎಕ್ಸಿಟ್ ಆಗ್ತಾರೆ. ಅವ್ರು ಉಲ್ಟಾ ಅವ್ರ ಕಂಪ್ನಿ ಮ್ಯಾಗ ವಿಶ್ವಾಸ ಇದ್ರೆ ಆ ಕಂಪ್ನಿಯನ್ನು ಮತ್ತೆ ಬೆಳೆಸೋ ಸಂಬಂಧ ಹತ್ರ ಮತ್ತೆ ಸ್ವಸ್ನಾಗ ಸಿಗತೈತೆ ಅಂತ ಇನ್ವೆಸ್ಟ್ ಮಾಡ್ತೀವಿ. ಇನ್ನೊಂದು ಎಕ್ಸಾಂಪಲ್ ನಾವು ತಿಳ್ಕೊಳ್ಳೋಣ ಇದ್ರದ್ದು. ಈಗ ನಾವ ಒಂದು ಯಾವ್ದ್ರ ಅಂಗಡಿ ಹಾಕ್ಯವಂತ ತಿಳ್ಕೊರಿ, ಹೊಸಾದ ಹೊಸಾದ ಅಂಗಡಿ ಆಗಾನ ಯಾವುದೋ ಅಂಗಡಿನಾಗ ವ್ಯಾಪಾರ ಆಗಂಗಿಲ್ಲ. ಸ್ಟಾರ್ಟಿಂಗ್ ವ್ಯಾಪಾರ ಆಗಂಗಿಲ್ಲ ಅನ್ನೋಣ ನಾವು ಬಿಟ್ಟು ಬಿಡ್ತೇವೇನ್ರಿ ಒಂದು ಎರಡು ತಿಂಗಳನಾಗ, ಏ ಹೌದಪ್ಪ ಅಂಗಡಿ ಹಾಕೇನಿ ವ್ಯಾಪಾರ ಆಗತ್ತಂತ ಅಂಗಡಿ ಮುಚ್ಚಿಬಿಡೋಣ ಅಂತ ಬಿಟ್ಟು ಬಿಡ್ತೀರಿ. ಒಂದು ವರ್ಷ ತನಕ ಆಗಲಿ ಬಿಡ್ಲಿ ಬಾಡಿ ಇಡ್ಗಿ ತುಂಬ್ಕೊಂಡು ಇರ್ತೀರೇನಿಲ್ರಿ? ಹಂಗಾರಿ ಅನಾನ ಯಾವಾಗ ನೀವು ಒಂದು ಕಂಪ್ನಿಯನ್ನು ಬಾಯ್ ಮಾಡ್ಬೇಕಂದ್ರೆ ಆ ಕಂಪ್ನಿದ ಓನರ್ ಇದ್ದೀರಿ ಅಂತ ನೀವು ತಿಳ್ಕೊಬೇಕು. ಹಂಗೆ ಶೇರ್ ತೊಗೊಂಡೇನಿ ಶೇರ್ ಮಾರೇನಿ, ನಿಮ್ಮ ಕಡೆ ಪವರ್ ಐತಿ ತೊಗೊಳೋದ ಮಾರೋದ ಅಂತ ಸಿಕ್ಕಾಗ ತೊಗೊಳೋದು ಸಿಕ್ಕಾಗ ಮಾರೋದಿಲ್ಲ, ತಿಳಿತ್ರಿ? ಇದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಂತಂದ್ರೆ psychology of an expert investor ಅಂತಂದ್ರೆ ಈಗ ಮ್ಯೂಚುವಲ್ ಫಂಡ್ ಫಂಡ್ ಮ್ಯಾನೇಜರ್ ಆಗಲಿ, ಮತ್ತು ದೊಡ್ಡ ದೊಡ್ಡ ವಾರೆನ್ ಬಫೆಟ್ ಅವರಾಗಲಿ, ರಾಕೇಶ್ ಜುಂಜುನ್ವಾಲ ಆಗಲಿ, ವಿಜಯ್ ಕೇಡಿಯಾ ಅವರಾಗಲಿ, ಅವರೆಲ್ಲ ಹೆಂಗಂತಂದ್ರೆ ಫುಲ್ ಸ್ಟಡಿ ಮಾಡ್ತಾರೆ ಒಂದು ಸ್ಟಾಕ್ ಮ್ಯಾಗ. ಅದ್ರದ್ದು ಏನು ಖರೆ ಅಂದ್ರೆ ಅವ್ರು ವಿಜಯ್ ಕೇಡಿಯಾ ಅವ್ರದ್ದು ನಾ ಒಂದು ಇಂಟರ್ವ್ಯೂ ಕೇಳೀನಿ, ಅವ್ರು ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಏನು ಗೊತ್ತಿಲ್ಲ, ಟೆಕ್ನಿಕಲ್ ಅನಾಲಿಸಿಸ್ ಅದ್ ಬಗ್ಗೆ ಏನೂ ನಾಲೆಜ್ ಇಲ್ಲ ಅಂತ್ರಿ. ಅವ್ರು ಬರೀ ಫಂಡಮೆಂಟಲ್ ಅನಾಲಿಸಿಸ್ ಮಾಡ್ತಾರೆ, ಬ್ಯಾಲೆನ್ಸ್ ಶೀಟನ್ನು ನೋಡ್ತಾರೆ, ಮತ್ತು ಹತ್ರ ರೊಕ್ಕ ಹಾಕ್ತಾರೆ. ಅವ್ರೇನು ಡಬಲ್ ಟಾಪ್ ಆತ ಡಬಲ್ ಬಾಟಮ್ ಆತ ಹಂಗೆ ಏನೂ ನೋಡಂಗಿಲ್ಲ. ಚಲೋ ಫಂಡಮೆಂಟಲ್ ಅನ್ಸಿತ್ತ, ಬಿಸ್ನೆಸ್ ಚಲೋ ಅನ್ಸಿತ್ತಂದ್ರೆ ಅದ್ರಾಗ ರೊಕ್ಕ ಹಾಕ್ಕೊಂತಾನೆ ಹೋಗ್ತಾರೆ, ಅದೇ ಸ್ಟಾಕ್ ಇರಲಿ ಬಿಡಲಿ. ಅಣ್ಣಾನ ನೀವು ಒಂದು ಸ್ಟಾಕನ್ನು ಬಾಯ್ ಮಾಡ್ಬೇಕಂದ್ರೆ ಟೆಕ್ನಿಕಲು ನೋಡ್ರಿ. ಟೆಕ್ನಿಕಲು ಭಾಳ ಮಂದಿ ಟೆಕ್ನಿಕಲ್ ಏನು ರೊಕ್ಕ ಮಾಡ್ಯಾರ, ಖರೆ ಫಂಡಮೆಂಟಲನ್ನು ನೋಡೋದ, ಸ್ಟಾಕ್ ಬೀಳಾನ ರೊಕ್ಕ ಹಾಕೋದ ಅನ್ಸೋದಿಲ್ಲ. ಫಂಡಮೆಂಟಲ್ ಚಲೋ ಇತ್ತಂದ್ರೆ ಅನ್ಸೋದಿಲ್ಲ ರೀ ರೊಕ್ಕ ಹಾಕೊಂತಿರೋದ. ಇದನ್ನ ಇನ್ನೊಂದು ಎಕ್ಸಾಂಪಲ್ ತಿಳ್ಕೊರಿ. ಈಗ ನೀವು ಒಂದು ಮನಿ ತೊಳೋರಿದ್ದೀರಿ ಒಂದು ವಾರ್ಲೆ, ಅದ್ರ ರೇಟ್ ಐತಿ ಹತ್ತು ಲಕ್ಷ. ಅದ ಒಂದು ವಾರ್ಲೆ ತೊಳೋರು ಇರ್ತೀರಿ, ಒಂದು ವಾರ್ಲೆ ಹೋಗ್ತೀರಿ ಹತ್ತು ಲಕ್ಷ ತೊಗೊಂಡು. ಅವಾಗ ಮನಿ ಓನರ್ ಏನಂತಾನಂದ್ರೆ ನಿಮ್ಗೆ, ಸರ್ ಈಗ ಹತ್ತು ಲಕ್ಷದ ಮನಿ ಎಂಟು ಲಕ್ಷ ಆತ ಅಂತಾನ್ರಿ. ನೀವು ಖುಷಿ ಪಡ್ತೀರೇನಿಲ್ಲ ಇಲ್ರಿ, ನೀವು ಎರಡು ಲಕ್ಷ ಉಳಿದು ಅಂತ. ಖರೆ ಅದ ಸ್ಟಾಕ್ ಮಾರ್ಕೆಟ್ನಾಗ ಮಂದಿ ಹಂಗೆ ಮಾಡಂಗಿಲ್ಲ ರೀ. ಒಂದು ಸಾವಿರ ಸ್ಟಾಕ್ ಎಂಟುನೂರು ರೂಪಾಯಿ ಬಂದ್ರೆ ಅಂಜಿ ಬಿಡ್ತೈತಿ, ಒಂದು ಸಾವಿರದ ಎಂಟುನೂರಿಗೆ ಬಂತಲ್ಲ ಅಂತ ತೊಗೊಳಂಗಿಲ್ಲ ಅಲ್ಲಿ. ಅದೇ ಏರಿತಂದ್ರೆ ತೊಗೋತಾರ. ಅನಾನ ಅದು ಸ್ವಸ್ಥ ಸಿಗತೈತೆ ಅಂತ ಸ್ಟಾಕನ್ನು ತೊಗೋಬೇಕು, ಅದ್ರ ಫಂಡಮೆಂಟಲ್ ಚಲೋ ಇದ್ರೆ. ಈಗ ಮೂರನೇ ಪಾಯಿಂಟ್ ತಿಳ್ಕೊಳ್ಳೋಣ, beware of fake prediction. Fake prediction ಮಾಡ್ತಾರೆ ಒಬ್ರೊಬ್ರು. ಜಗತ್ತಿಗೇನು ಹಾಳಾಗೋದೈತಿ, ರಷ್ಯಾದವ ಏನು ಬಾಂಬ್ ಒಗದ, ಅಣು ಬಾಂಬ್ ಒಗದ ಜಗತ್ತು ಹಾಳಾಗೋದೈತಿ, ಎಲ್ಲ ಏನೀಗ ನಡೆಯಂಗಿಲ್ಲ, ಎಕನಾಮಿಕ್ ಕೆಟ್ಟಿತ್ತು ನಮ್ಮ ದೇಶದ, ಹಾಗೆಲ್ಲ ಆಗೋದು ಭಾಳ ಕಠಿಣ ರೀ. ಎಷ್ಟು ಸಲ ಈಗ ನಾ ನೋಡೇನ್ರಿ, ಈಗ ನಾ ಹಿಸ್ಟ್ರಿ ನೋಡೇನು ನಮ್ಮ ಮಾರ್ಕೆಟಿದ, ಎಷ್ಟು ಸಲ ಬಿದ್ದೈತ್ಲ ರೀ, ಅವಾಗಿಂದನ ಮತ್ತೆ ನ್ಯೂ ಹಾಯನ್ನು ಹೊಡೆದೈತೆ stock market. ಅಣ್ಣ ನಾನು ಏನೇನೋ ಪ್ರಿಡಿಕ್ಷನ್ ಮಾಡೋದಿಲ್ಲ. ಈಗ ಮೊನ್ನೆ ಹಿಡನ್ಬರ್ಗದವ್ರ ರಿಪೋರ್ಟ್ ಬಂತ್ರಿ, ಎಲ್ಲರೂ ಅಂಜಿರ ಖರೆ ನೋಡ್ರಿ, ಮತ್ತೆ ಅಡಾನಿ ಸ್ಟಾಕ್ ಮತ್ತೆ ಎಲ್ಲಿದಾವ ಅಲ್ಲೇ ಬಂದೇನಿಲ್ರಿ. ಅದ್ರಲ್ಲೇ ಏನು ಗುರ್ತಾಗ್ತೈತೆ ಅಂತಂದ್ರೆ ನಾವು ಫೇಕ್ ನ್ಯೂಸ್ಗಳು ಇರ್ತಾವೆ, ಅದ್ರಲ್ಲೆಲ್ಲ ಅನ್ಸೋದಿಲ್ಲ. ಹೆಂಗಂತಂದ್ರೆ ಇಲ್ಲಿ ಫೇಕ್ ನ್ಯೂಸ್ ಅಪ್ ಸೈಡು ನಡೀತಾವೆ, ಡೌನ್ ಸೈಡು ನಡೀತಾವೆ ರೀ. ಮಾರ್ಕೆಟ್ ಏರಾತೈತೆ ಅಂತಂದ್ರೆ ಏ ಹೌದಪ್ಪ ಏರಾತೈತಿ ಭಾಳ ಚಲೋ ಐತಂತ ಹಿಂಗೆಲ್ಲ ಫೇಕ್ ನ್ಯೂಸ್ ಹಾಕ್ತಾರ, ಮತ್ತು ಅಲ್ಲಿ ನಾವು ಬಾಯ್ ಮಾಡ್ತೇವಿ. ಅದ ಬೀಳಾತೈತಂದ್ರೆ ಅಲ್ಲಿ ಬಾಯ್ ಮಾಡಕ್ಕೆ ಅನ್ಸ್ತೇವ್ರಿ ನಾವು. ಅನಾನ ಯಾವಾಗೂ ನೀವು ಫೇಕ್ ನ್ಯೂಸ್ಗಳಿಂದನೂ ಬಿ ಅವೇರ್ ಇರ್ಬೇಕು. ಮತ್ತು ನಾಲ್ಕನೇ ಪಾಯಿಂಟ್ ಏನಂದ್ರೆ ಅಂದ್ರೆ ನೀವು ಒಬ್ಬರ ಇರಂಗಿಲ್ಲ, you are not alone ಅಂತಂದ್ರೆ ಈಗ ನೀವು ಒಂದು ರಿಲಯನ್ಸ್ ಸ್ಟಾಕ್ ತೊಗೊಂದಿರಂದ್ರೆ ನೀವು ಒಬ್ಬರ ಇನ್ವೆಸ್ಟರ್ ಇರಂಗಿಲ್ಲ, ಕೋಟಿ ಗಂಟ್ಲೆ ಮಂದಿ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್, ಪ್ರಮೋಟರ್ಸ್ ಎಲ್ಲರೂ ಅದ್ರಾಗ ಇನ್ವೆಸ್ಟ್ ಮಾಡಿರ್ತಾರ, ನೀವು ಒಬ್ಬರೇ ಇರಂಗಿಲ್ಲ. ಖರೆ ನಮಗೇನು ಅನ್ನಿಸ್ತೈತಿ, ನಾವು ರಿಲಯನ್ಸ್ ತೊಗೊಂಡು ಬಿತ್ತು ಐದು ಪರ್ಸೆಂಟ್ ನಮಗೆ ಲಾಸ್ ಆತಂತ, ಖರೆ ಪೂರಾ ದೇಶಗೆ ಎಲ್ಲ ಇನ್ವೆಸ್ಟರ್ಸ್ಗೂ ಲಾಸ್ ಆಗ್ತಿರ್ತೈತಿ. ಅಣ್ಣಾನ ಅನ್ಸೋದಿಲ್ರಿ, ತಿಳಿತ್ರಿ? ನಿಮಗೆ ಲಾಸ್ ಐತಂದ್ರೆ ರಿಲಯನ್ಸ್ನಾಗ ಅಂಬಾನಿಗೂ ಲಾಸ್ ಆಗಿರ್ತೈತಿ, ತಿಳಿತ್ರಿ? ಅಣ್ಣಾನ ನೀವು ಒಬ್ಬರೇ ಇರಂಗಿಲ್ಲ. ಮತ್ತು ಐದನೇ ಪಾಯಿಂಟ ಭಾಳ ಇಂಪಾರ್ಟೆಂಟ್ ಪಾಯಿಂಟ, ಇದನ್ನು ಫಾಲೋ ಮಾಡ್ರೆ ಸಕ್ಸಸ್ಫುಲ್ ಇನ್ವೆಸ್ಟರ್ ಆಗ್ಬೋದ. ಮತ್ತು ನೀವು ಅಂಡರ್ ವ್ಯಾಲ್ಯೂ ಸ್ಟಾಕ್ಗಳನ್ನು ಬಾಯ್ ಮಾಡಕ್ಕೆ ಚಲೋ ಆಗ್ತೈತಿ, ಇದು ಪಾಯಿಂಟನ್ನು ಯೂಸ್ ಮಾಡ್ರೆ. Take advantage of the oppo opportunity. ಯಾವಾಗೂ ಒಂದು ಮಾರ್ಕೆಟ್ ಬಿದ್ದಾಗ ಅದು ಅಪಾರ್ಚುನಿಟಿ ಅನ್ಬೇಕ್ರಿ ನಾವು. ನಾವು ವಾರೆನ್ ಬಫೆಟ್ದವ್ರಿಗೂ ಕೇರ್ ಹೆಂಗೆ ಅಂಡರ್ ವ್ಯಾಲ್ಯೂ ಸ್ಟಾಕನ್ನು ಬಾಯ್ ಮಾಡೋದಂತ ಒಬ್ಬರು ಕ್ವಶನ್ ಮಾಡಿರ. ಅವ್ರು ಏನಂದ್ರೆ ನನ್ನ ಕಡೆನೂ ಇನ್ನೂ ಹಂಗೆ ಫಾರ್ಮುಲಾ ಅಷ್ಟು ಚಲೋ ಫಾರ್ಮುಲಾ ಇಲ್ಲ, ನಾ ಅಂಡರ್ ವ್ಯಾಲ್ಯೂ ಸ್ಟಾಕ್ ತೊಗೊಳೋದು ಮುಂದೆ. ಯಾವಾಗ ಅಂಡರ್ ವ್ಯಾಲ್ಯೂ ಸ್ಟಾಕ್ ಅಂತ ತೊಗೋತಾರಂತಂದ್ರೆ ಅವ್ರು market crash ಆದಾಗ ಏನು ಪ್ರೈಸ್ ಸಿಗ್ತೈತಲ್ಲ ರೀ, ಹತ್ತರ್ಕಿಂತ ಕಮ್ಮಿನಾಗ ಯಾವ ಸ್ಟಾಕ್ ಸಿಗಂಗಿಲ್ಲ ಅಂತ್ರಿ. ಈ ಕೋವಿಡ್ನಾಗು ಎಷ್ಟೋ ಮಂದಿ ರೊಕ್ಕ ಹಾಕಿ ಬಿದ್ದಾಗ ಚಲೋ ಸ್ಟಾಕ್ನೇ ಹಾಕ್ಬೇಕ್ರಿ. ಈಗ ಮಾರ್ಕೆಟ್ ಬಿದ್ದೈತಂತ ಸಿಕ್ಕಿ ಸ್ಟಾಕ್ನೇ ಹಾಕ್ಬಾರ್ದು, ಚಲೋ ಫಂಡಮೆಂಟಲ್ ಅನಾಲಿಸಿಸ್ ನೀವು ಕಲಿಬೇಕು. ಅದು ಹೆಂಗೆ ಮಾಡೋದೆಲ್ಲ ನಿಮಗೆ ಗೊತ್ತಿರ್ಲಿಲ್ಲ ಅಂದ್ರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರೆ, ನಾ ನಿಮ್ಗೆ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆನೂ ಕಲಿಸ್ತೇನೆ, ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆನೂ ಕಲಿಸ್ತೇನೆ. ಚಲೋ ಫಂಡಮೆಂಟಲ್ ಅನಾಲಿಸಿಸ್ ಮಾಡಿ ಒಂದು ಚಲೋ ಕಂಪ್ನಿ market crash ಆದಾಗಲಿ, ಮಾರ್ಕೆಟ್ ಭಾಳ ಬಿದ್ದಾಗಲಿ ನೀವು ಅಂತಲ್ಲೇ ಬಾಯ್ ಮಾಡ್ರೆ ಅದು ಒಂದು ಚಲೋ ಅಪಾರ್ಚುನಿಟಿ ಆಗ್ತೈತಿ. ಮತ್ತು ಅವಾಗ ನಿಮ್ಗೆ ಚಲೋ ಚಲೋ ಸ್ಟಾಕ್, ಈಗ ರಿಲಯನ್ಸ್ ಆಗಲಿ, H D F C bank ಆಗಲಿ, ಅವು ದೊಡ್ಡ ದೊಡ್ಡ ಸ್ಟಾಕ್ಗಳು ನಿಮ್ಗೆ ಟಾಟಾ ಮೋಟರ್ಸ್ ಆಗಲಿ, ಅವ ನಿಮ್ಗೆ ಅಲ್ಲಿ ಸ್ವಸ್ಥನಾಗ ಸಿಗ್ತಾವ, ಚಲೋ ಫಂಡಮೆಂಟಲ್ ಸ್ಟ್ರಾಂಗ್ ಇದ್ದಿದ್ದು ಕಂಪ್ನಿಗಳನ್ನ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇವು ಐದು ಪಾಯಿಂಟನ್ನು ಫಾಲೋ ಮಾಡ್ರೆ ನೀವು ಸ್ಟಾಕ್ ಮಾರ್ಕೆಟ್ನಾಗ ಬಿದ್ದಾಗೂ ನೀವು ರೊಕ್ಕ ಹಾಕಿ ರೊಕ್ಕ ಮಾಡಕ್ಕೆ ಸಾಧ್ಯ ಐತಿ. ಅನಾನ ಇವು ಐದು ಪಾಯಿಂಟ್ಗಳನ್ನು ಫಾಲೋ ಮಾಡಿರಿ. ಮತ್ತು ಈ ವಿಡಿಯೋ ನಿಮಗೆ ಇನ್ನೂ ಕರೆಕ್ಟ್ ತಿಳಿದಿಲ್ಲ ಅಂದರೆ ಇನ್ನೊಂದ್ಸಲ ನೋಡ್ರಿ. ಇದು ವಿಡಿಯೋನಾಗ ನಾ ಭಾಳ ಇಂಪಾರ್ಟೆಂಟ್ ನಿಮಗೆ ನಾಲೆಜನ್ನು ಹೇಳೇನಿ. ಅನಾನ ಇದು ವಿಡಿಯೋನ ಮತ್ತೊಂದ್ಸಲ ನೋಡ್ರಿ. ಮತ್ತು ಈ ವಿಡಿಯೋ ಚಲೋ ಅನ್ಸ ವಿಡಿಯೋಗೆ ಲೈಕ್ ಮಾಡಿರಿ. ನಾ ಈ ಚಾನಲ್ ಮ್ಯಾಗ share market related Kannada video ಮಾಡ್ತಿರ್ತೇನೆ. ಅನಾನ ಯಾವ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಅನಾನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.